ಬಾ ಮತ್ತೆ ಸಾವಕಾಶ ಬಾ, ದಿಬ್ಬ ಐತಿ ಸಾವಕಾಶ.
ಬಾಳ ದಿಬ್ಬ ಐತಿ ಗುಡ್ಡಿದು. ಯಪ್ಪ ಸೊಂಟ.
ಮತ್ತೆ ನಿನಗ ರಗಡೆ ಹೊಲ ಅದಾವ, ಮನಿ ಅದಾವ, ಆಯಿ ಸತ್ 18 ವರ್ಷ ಆತ, ಯಾಕೆ ಕೊರಗ್ ಚಿಂತೆ ಮಾಡಾಕತ್ತಿ? ಯಾವ್ದಾರ ಒಂದ್ ಹಳೆ ಮುದುಕಿ ಐತೇನ್ ಮಾಡ್ಕೋ. ನಿನಗೆ ರಗಡ್ ಹೊಲ ಅದಾವ, ಮನಿ ಅದಾವ, ರಗಡ್ ಆಸ್ತಿ ಐತಪ್ಪ. ಮತ್ತೆ ಏನಾತು ಮತ್ತೆ? ಮತ್ತೆ ಮತ್ತೆ ಏನಾತು ಮತ್ತೆ? ಯಾಕೋ ಮತ್ತೆ ಯಾಕೆ ಹೊಡ್ದಿ?
ಬಿಡಿ.
ಅಲಾ ಸುಳಿ ಮಗ, ಈ ಬಿಡಿ ಚಟಕಿ ಮಾಡಾಕತ್ತಾನೆ ಮತ್ತೆ. ತಡಿ ತಡಿ, ಹಚ್ಚಾಕತ್ತೀನಿ, ಇದು ಗಾಳಿ ಒಂದ್ ಬಿಟ್ಟೈತಿ.
ತಮ್ಮ ಕುಂದ್ರಿ ಇಲ್ಲಿ.
ಹಾ ಮತ್ತೆ ಮತ್ತೆ
ನನ್ನ ಹೆಂಡತಿ ಸುದ್ದಿ ತೆಗೆದ್ರ ಕೆಮ್ಮ ದಮ್ಮ ಎರಡು ಕುಡೇ ಬರ್ತಾವ. ನೀ ಇನ್ನೊಮ್ಮೆ ತೆಗಿಬ್ಯಾಡು ಮೊಮ್ಮಗನ.
ಮತ್ತೆ ಆಯಿ ಸತ್ 18 ವರ್ಷ ಆತ, ಎಲ್ಲಾರ ಒಗ್ದಿಲ್ಲ ಬಡಗಿ. ಸಾವ್ಕಾಸ್ ಸಾವ್ಕಾಸ್
ಮುದುಕಿ ಸುದ್ದಿ ತೆಗಿಬ್ಯಾಡು, ಕೆಮ್ಮ ದಮ್ಮ ಎರಡು ಕೂಡೇ ಬರ್ತೈತಿ. ಬೇಕಾದ್ರೆ ಬೇರೆ ಏನ್ರ ಮಾತಾಡು. ಓ
ಆ ಕಡೆ ಬಿಡು ಮತ್ತೆ.
ನಡಿ ದೇವ್ರಿಗೆ ಹೋಗೋಣ.
ಹಾ ನಡಿ ಮತ್ತೆ, ಸಾವ್ಕಾಸ ಹೇಳ. ತಡಿ, ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ ಹಾಜ್ ಮತ್ತೆ ಸಾವ್ಕಾಸ ಸಾವ್ಕಾಸ ಬಾ. ಸಾವ್ಕಾಸ ನಡಿ, ಇಲ್ಲಿ ದಿಬ್ಬ ಐತಿ
ಹೊಲ್ಸ್ ಹೊಲ್ಸ್ ಕಾಮೆಂಟ್ ಆಗ್ತಿ ಹಟ್ಟೆ ಬಾಡೆ. ನಿಮ್ಮ ಅಪ್ಪ ಹುಟ್ಟಿ ಅಂತ ಕೇಳ್ತಿ, ನಮ್ಮಪ್ಪ ನೀ ಹುಟ್ಟಿ. ಆ ಏನೇನ್ ಮಾತಾಡಿದು?
ಅಕ್ಕ ಕೈ ಬಿಡಕ್ಕ, ಕೈ ಬಿಡಕ್ಕ. ಕಮೆಂಟ್ ಯಾರಕ್ಕಾರ ನಾ ಹೇಳ್ತೀನಕ್ಕ. ಕಮೆಂಟ್ ಯಾರಕ್ಕಾರ ಹೇಳ ಅಕ್ಕ, ಕೈ ಬಿಡಕ್ಕ. ಕಮೆಂಟ್ ಯಾರಕ್ಕಾರ ಹೇಳ ಅಕ್ಕ.
ಅಲ್ಲ ರಂಡಿ ಮಗನ, ನನ್ನ ಯಾಮರ್ಸ್ತಿ ಸಿಗ ನೀನ್ ಇನ್ನೊಂದ್ಸತೆ.
ಅಕ್ಕ
ಅಲ್ಲ ರಂಡಿ ಮಗನ, ನೆಕ್ಸ್ಟ್ ಟೈಮ್ ಸಿಗ, ನಿನ್ ಸಾಮಾನು ಹೊರ್ದ ಕೈಯಾಗ ಕೊಡ್ಲಿಲ್ಲ ಅಂದ್ರೆ ಕೇಳು.
ಮತ್ತೆ ದಿಬ್ಬ ಐತಿ. ಯಪ್ಪೋ, ನಮ್ಮ ಮುತ್ಯ ಸತ್ತ. ಮುತ್ಯ, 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 ಹೇಳೋ ಮುತ್ಯ, ಮುತ್ಯ, ಏ ಮುತ್ಯ.
ಯಪ್ಪ, ಮುತ್ತ ಸತ್ತು ಯಪ್ಪ.
ಮುತ್ಯ, ಹೇಳೋ ಮುತ್ಯ. ಲೇ ಡುಮ್ ಸುಳಿ ಮಗನೇ, ನಮ್ಮ ಮುತ್ಯಾಗ ಸಾಯ ಹೊಡ್ದಲ್ಲಿ. ನಮ್ಮ ಮುತ್ಯ ಸತ್ರು ಆದ್ರೂ ನಮ್ಮ ಮುತ್ಯನ ಬಡಗಿ ಎದ್ದೈತಲ್ಲ.
ಏ ಅಣ್ಣಾರ, ನಿಮ್ ಮುತ್ತಂದ ಬಡಿಗೆ ಅಲ್ರಿ ಅದು, ನಾ ಸಂಡಸ್ಕ್ ಹೋಗೋದು ಬಾಟ್ಲಿ ಐತ್ರಿ ಅಣ್ಣಾರ.
ಅಲ್ಲ, ಇವನವನು ಈ ಡುಮ್ ನನ್ನ ಮಗಂದು ಬಾಟ್ಲಿ ನಮ್ಮ ಮುತ್ಯನ ಮಿಷನ್ ಬಾಜು ಬಂದು ಯಾವಾಗ ಕೂತೈತಿ? ಮುತ್ಯ ಸತ್ತ ಆಯಿದ್ರ ಮನ್ ಮಾಡ್ತಿದ್ದಳ, ಈಗ ಯಾರ್ ಮಾಡ್ಬೇಕು ಇವಂದು ಮನ್? ಆಯಿ ಹೆಸರು ತಗೊಂಡ ಮಗಗ ಕತ್ತಪ್ಪ. ಹಾ, ಕೊಟ್ಟೆ. ಆಯಿ ಹೆಸರು ತೆಗೆದ ಮಗಗ ಬೀಡಿ ನೆನಪ್ ಬರ್ತದ. ತಗೋ. ಹಾ, ಹಚ್ಚಾಕತ್ತೀನಿ. ಸಾವ್ಕಾಸ್ ಸಾವ್ಕಾಸ್.
ಆಯಿ ಹೆಸರು ತೆಗಿಬ್ಯಾಡು ಮೊಮ್ಮಗನೇ.
ಹೇಳು ಮತ್ತೆ, ಈಗ ದೇವ್ರಿಗೆ ಹೋಗು ಹೇಳ, ಸಾಕ. ಸಾವ್ಕಾಸ್ ಹೇಳ. ದೀಪ ಬಂದೈತಿ ಇಲ್ಲಿ ದೇವ್ರ ಗುಡಿ, ಸಾವ್ಕಾಸ್ ಬಾ.
ಚಪ್ಪಲಿ ಇಲ್ಲೇ ಬಿಡು.
ಹಾ, ಬಿಟ್ಟಿ ಮತ್ತೆ, ಸಾವ್ಕಾಸ್ ಬಾ. ಇಲ್ಲಿ ದಿಬ್ಬ ಐತಿ ನೋಡು, ಸಾವ್ಕಾಸ್ ಹತ್ತ.
ನನಗ ಎದಿಗೆ ಯಾರೋ ಗುದ್ದಿದ್ರಲ್ಲ.
ಮುತ್ಯ, ನಿನಗ ಎದಿ ಗುದ್ದಿಲ್ಲ, ಮೇನ್ ಮಿಷನ್ಕ ಗುದ್ದಾರ.
ಶಂಕ್ರೆ.
ಆ ಬಿಳೆ.
ತಲೆ ಯಾಕೊಲೆ? ಏ ತಳಗ ಸಾಮಾನಲ್ಲಿ ತಳಗಿಳದ್ ಕುಂದ್ರೆ.
ಇಲ್ಲ ಲೇಪಕ್ಕೆ.
ಏನ್ ಮಾಡತ್ತಿ?
ನಾನ ಬಟ್ಟಿ ಹೊಲಸಕ್ಕವು, ಕೆಲ್ಸಾನು ಆಯ್ತು ಇದನ್ನು ಆಯ್ತು ಸಾಮಾಡಕತ್ತಿ ನೋಡು.
ಲಾಡ್ಸಿ ಮನೆ ಸರಿ. ದೇವ್ರಿಗೆ ಸಾಮಾಡ ಮಗ ಮ್ಯಾಗ ಹತ್ ಮಾಡ.
ಯಾರಿಗೆ ಹೊಲ್ಸಕ್ಕ?
ಇಲ್ಲ.
ಶಂಕರ, ನಡಿ ಹೋಗುನು. ಶಂಕರ್ಯ, ಆಕಿ ನಮ್ಮ ಊರ್ ಹೆಣ್ಮಾಳಕ್ ಹಿಂದ್ ಮನೆ ಅದಳಲ್ಲ, ಏನು ಬೈದಾಡ್ತಾಳಿ ಮೊಬೈಲ್ದಾಗ.
ಅಲ್ಲಿ. ಇವನು ನಮ್ಮೂರಕ್ಕೆ ಒಲೇಕಿ.
ಹೌದಾ?
ಹ್ಮ್.
ನಡಿ.
ಯಾಪ್ರಿ ಇರ್ಬೇಕಲ್ಲ ಆಕಿನ್ ತಿಂಡಿರಿ.
ಹೌದಾ? ನೋಡೋಣ ಒಂದ್.
ನೋಡು ಬಾಲಿ ಒಂದ್ ಕೈ.
ನಾ ಹಾಕವ.
ಏ, ನಾ ಹಾಕ್ತೀನಿ, ಪ್ರಪೋಸ್ ನಾ ಮಾಡ್ತೀನಿ.
ಅಣ್ಣ, ನೀ ಏನ್ ಸಣ್ಣ ನಾ ಹಾಕ್ತೀನಿ ಬಾ.
ಯಾರ ಮಾಡು ನೋಡು ನಡಿ.
ಹಾಟೇನಾರ್ ಊರ್ ಹಾಟೇನಾರ್ ಹೊಲ್ಸ್ ಹೊಲ್ಸ್ ಕಾಮೆಂಟ್ ಇಡ್ತಾರ.
ಇಲ್ಲಿ ಹೊಂಟಾಳ ಒಲೇಕಿ.
ಎಷ್ಟ್ ತಿಂಡಿ ಇರ್ಬೋದು ಇವ್ರದ್ದು.
ಏ, ಯಾರು ಇಲ್ಲಿ ಬಾರ್ರಿ.
ಈಗ ಪ್ರಪೋಸ್ ಮಾಡೋಣ.
ಏ, ಬಾರಿ ಈಗ.
ಒಬ್ಬೊಬ್ಬರದು ಹೊಡೆದು 12 ಮಾಡ್ಬಿಡ್ತೀನಿ. ಸತ್ಯನಾಶ ಆಗ್ಲಿ ನೀವು ಸೋರ್ಬ್ಲಿ.
ಏ, ಹೊಂಟಾಳ ಒಲೆ.
ಏನಂತ ಜೊತೆಗ್ಯಾರ ನೀವು ಸಾವರ್ರಿ.
ಬುಲ್ಬುಲ್ ಬರ್ತೀಯಾ?
ಹೇಗಿದ್ದನ್ನ ಹಾಟ್ಯ, ಎಷ್ಟಂತ ಮಾತಾಡ್ತೀಯೋ? ಇರೋದ್ ಈಟದಿ ಚೌಟ್ ಮೆಣಸಿನ್ಕಾಯಿ, ಎಷ್ಟನ ಮಾತಾಡ್ತೀಯೋ? ಗಿಡ್ನನ್ ಹಾಟ್ಯ, ಬುಲ್ಬುಲ್ ಬರಕಿಲ್ವಾ ಅಂತೀಯ, ಬಂದ್ರೆ ಏನ್ ಚಪ್ಪಲ್ ಕಡ್ತೀಯ? ಸಾಲ್ಗ್ ಹೋಗೋದ್ ಬಿಟ್ಟು ಇಲ್ಲಿ ಬಂದಾರ ಉಳ್ಳೆ ಹುರಿಯಾಕ.
ಅಲ್ಲ ನಿನ್ನ ಡುಮ್ಮಿ ಮಾಡ್ಲೇ ನಿನ್ನ ಮಮ್ಮಿ.
ಏನಲ್ಲಿ ಅಗಾಳಿ ಬಂದ್ ಮಿಷನ್ಕ ಲಾರಿ ಗುತ್ತ, ಈಗ ನೋಡಿದ್ರ ಮೂಗಿಗೆ ಯಾವ್ದ ಮಿಷನ್ ಬಂದ್ ಬಡಿತ. ನಂದ ಟೈಮ್ ಹೆಂಗೈತ್ಲೆ ಇವತ್ತ ಮೊಮ್ಮಗನೇ.
ಮುತ್ಯ, ನಿನ್ ಗೊತ್ತಿಲ್ಲಿದು ಹಂಗಂದ್ರ ಏನೋ ಒಂದು ಲಾಟ್ರಿ ಐತಿ.
ನನಗ ನಡಿ, ಇವ ನಮ್ಮ ಅಡಕಲ ಗುಂಡಪ್ಪ ಮತ್ತೆ ಏನ್ ಮಾಡ್ತಾನ ನೋಡೋಣ.
ಹ್ಮ್. ಸಾವ್ಕಾಸ್ ಬಾ.
ಹಾಟೆ ಕುರ್ಸಾಲೆ, ನನಗೆ ಮಮ್ಮಿ ಮಾಡ್ತೀನಂತಿ. ನನ್ ಚಪ್ಪಾಲ್ ಆಟಿಲ್ಲ, ನನ್ ಚಪ್ಪಾಲ್ ಕಡೆಯವನ ಕೊನೆ ಇರೋದ್ ಇಟೈತ್ ನಿನ್ ತುಳಿ.
ಪಕ್ಯ ಏನ್ ಡೈಲಾಗ್ ಹೊಡೋದ್ ಲೋಲೇಕಿ?
ಹೌದ್ಲಿ? ಅಲ್ರಿ, ಅವ ಸಣ್ಣವದಾನ್ರಿ, ನಾ ದೊಡ್ಡವದೀನಿ, ನಡಿತೈತಿಲ್ರಿ?
ಪಕ್ಯ ರಾಕ್ಷಸ್ ನೋಡ್ದಂಗ ಆಗಕತ್ತೈತಲ್ಲ ಒಲೆ. ಅವನು ನಿನಗೂ ಎಲ್ಲಿ ಡೈಲಾಗ್ ಹೊಡಿತಾ ಯಾರಿಗ್ ಗೊತ್ತು.
ಮೂರ್ ಕತ್ತಿಗಾದಷ್ಟು ವಯಸ್ಸಾಗ್ಯಾವ, ಸಣ್ಣ ಹುಡ್ರನ್ ಕರ್ಕೊಂಡ್ ಹಾಳ್ ಮಾಡ್ತೀರಲ್ಲ, ಸ್ವಲ್ಪನ ಬುದ್ಧಿ ಬೇಡ? ನಾನಾದ್ರೂ ಓಕೆ ಅಂತ ಬಂದಿಯಲ್ಲ, ಗಂಡ್ಸ ನೀನು. ಚೂತ್ಯ ಬಳೆ ಹಾಕೋ ನಾನು ಬಳೆ.
ಅಲ್ರಿ, ಅವ ಸಣ್ಣವದಾನ ಅಂದ್ರಲ್ಲ, ಅದ್ರ ಸಂಬಂಧ ಹಂಗಂದೆ. ಬಳಿ ಕೊಟ್ರ ಕೊಡ್ರಿ, ನಾವೇನ ಸಾಹಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿ ಅದೀವಿ, ಹಾಕೋತೇವಿ.
ಅವನಿಗೆ ಬಳಿ ಕೊಡು, ನೀ ಪ್ಯಾಂಟ್ ಅಂಗಿ ಹಾಕು. ಅವನವನ್ ಮಾರಿ ನೋಡು, ಅವನವನ್ ತಹಸೀಲ್ದಾರ್ ಆಫೀಸ್ನಾಗ ಜೆರಾಕ್ಸ್ ಹೊಡಿ ಮಿಷನ್ ಆಗೈತಿ ನಿನ್ ಮಾರಿ.
ಹೇ ಮರಿ, ನೀ ಇರೋದ್ ಇಷ್ಟದಿ, ನಿಮ್ಮಿಬ್ರಿಗೂ ಹಸೆ ಖಾರ ಕುಟ್ಟಿ ಕುಂಡ್ಯಾಗ ಹಾಕ್ಲೇನ? ನನ್ನ ಕನ್ಫ್ಯೂಸ್ ಮಾಡಿ ನೀವ್ ಏನನ್ ಕನ್ಫ್ಯೂಸ್ನ್ಯಾಗ ಹೋದ್ರ ಒಬ್ಬೊಬ್ರು ಹುಂಚಿಕಾಯಿ ಉದುರ್ಸ್ಬಿಡ್ತನ.
ನಾ ಇಟ್ಟೇ ಇರ್ಬೋದು, ನನ್ ಎಂತದೈತಿ ನೋಡ್ತೀಯನು?
ಇಂಥದೈತಿ ಇಷ್ಟುದ್ದೈತಿ ಅಲ್ಲ ಮಗನ, ಒಬ್ಬೊಬ್ರು ಒಳ್ಳ ಹಾಕಿ ಒಣಗಿ ತಗೊಂಡ್ ಕುಟ್ಟಿ ಸೇರು ಪಾವು ಮಾಡ್ತೀನಿ. ಇದು ಕೊಪ್ಪಳುಲಿ ಐತಿ ಬರ್ರಿ.
ನಿಂದು ಕೊಪ್ಪಳ ಇರ್ಬೋದು, ಈ ಕೊಪ್ಪಳನು ನಂದೇ, ಈ ಕರ್ನಾಟಕನು ನಂದೇ. ಇದು ಆರು ಮುಖದ ಕೋಟಿ ಕಣೆ.
ಆರು ಮುಖ ಅಲ್ಲೋ, ಹಳೆ ಮುದುಕಿ ತಿಕ್ಕ ಆಗೈತಿ. ತಾತ ನೀವೆಲ್ಲ ಹೇಳ್ರ ಅವಾಗ ಗಿಡ್ನನ್ನ ಹಾಟ್ಯಾಗ. ಏ ಸರಿಯಾ ತಾತ, ಈ ಗಿಡ್ನನ್ನ ಹಾಟ್ಯಾಗ ನೀನಾರ ಹೇಳ. ಯವ್ವ, ಈ ತಾತ ಯಾಕೆ ಹಿಂಗ್ ಮಾಡ್ತಾನೆ ಯವ್ವ?
ಏ, ಅವನಿಗೆ ತಾತ ಅನ್ಬ್ಯಾಡ್ರಿ, 28 ವರ್ಷನ ಮುದುಕದಾನ, ಒಂದು ಮುತ್ತು ಕೊಡ್ರಿ.
ಈ ವಯಸ್ಸಿನಾಗನು.
ಮೊಮ್ಮಗನೇ, ಯಾರ ತಾತ ಅಂದ್ರಲ್ಲ?
ನಾನಾ.
ರೀ ಅಂಟಿ, ಅವಂಗ ಮಾಮ ಅನ್ರಿ, ಅಂದ್ರ ಅವಂಗ ಕೆಮ್ಮ ನಿಂದಿರ್ತೈತಿ.
ಯಾಕ್ಲೆ, ನಾನ್ ಯಾಕೆ ಇವಾಗ ಮಾಮ ಅನ್ಬೇಕ? ಸಣ್ಣ ಕುಂಡಿ ಕಡಿತ ತನ್ನಿಂದ.
ಏ ಮೊಬೈಲ್ ಎಲ್ಲರಿಗೂ ಬೈದಂಗ ಇವನಿಗೆ ಬೈಬೇಡ, ಏನ್ರ ಆಯ್ತನ್ ಸತ್ರ ನಿನ್ ಮ್ಯಾಗೆ ಬರ್ತೈತ್ ನೋಡು. ಪಟ್ಟಣ ಮಾಮ ಅನ್ನೋನಿಗೆ.
ಯವ್ವ, ಗಿಡ್ಡನ ಮಾತು ನಿಜ ಐತೇನೋ ಒಂದ್ಸರಿ ನೋಡೇ ಬಿಡ ಅಂತಡಿ. ಮಾಮ
ಇದು ನನ್ನ ನಿನ್ನ ಪ್ರೇಮ ಗೀತೆ ಚಿನ್ನ, ನನ್ಗ 28 ವಯಸ್ಸ ಐತಿ ರನ್ನ, ನೀ ಕಾಡ ಬ್ಯಾಡ ನನ್ನ, ನೀ ನೋಡ ಬ್ಯಾಡ ಇನ್ನ, ನಾವ್ ಇಬ್ಬರು ಕೂಡಿ ಮಾಡುನು ಭಜನಾ.
ಅಲ್ಲ ಇವನು ಇಟ್ಟೋತನ ಸಾವಿರಗತ್ಲೆ ಕೆಮ್ಮ ದಮ್ಮ ಚಾಲು ಇತ್ತು. ಈಗೇನ ಹುಡುಗಿ ನೋಡಣ ಚಿನ್ನ ರನ್ನ ಒಮ್ಮೆ ಇದು ಭಜನಾಕ ಚಾಲು ಮಾಡ್ಯಾನಲ್ಲ ಇವ.
ಮುದೇ ನನ್ ಹೊಟ್ಟೆ ನಿನ್ಗೇನ್ ಬಂದೈತಿ ಈ ವಯಸ್ಸಿನಾಗ ಬರ್ಬಾರ್ದು, ಎಲ್ಲಾ ಚೀಪ್ ಆಗುದ್ ಒಳಗೆ ಆಗೈತಿ. ನನ್ ಜೊತೆ ಭಜನಿ ಮಾಡೋಣಂತಿ ಹಿಡ್ದ್ ಪವನ್ಷ ನಿಂದ.
ಏ ಡುಮ್ಮಿ, ಅವನಿಗೆ ಹಗರ್ ತಿಳಿಬೇಡ.
ಮೊದಲ ಅವ ತಿಂಡಿ ಮನುಷ್ಯ ಅದಾನ, ಹುಂಚಿ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗಲ್ಲ.
ಚೆಕ್ ಮಾಡ್ತೇನ ಒಂದು ತಿಂಡಿ?
ಬೇಕಾದ್ರ ನೀನ ಚೆಕ್ ಮಾಡ್ಕೊ, ಬಾರಸ್ತಾ ನಿನ್ ಕುಂಡಿ.
ಶಾಂತಂ ಪಾಪಂ ಶಾಂತಂ ಪಾಪಂ, ಆ ಶಬ್ದವನ್ನು ಮಾತಾಡಬೇಡ. ನನಗೆ ಅವ್ರದ್ದು ಇವ್ರು ಕೂಡ ಕೋಲಾಟ ಆಡೋದು ಇಷ್ಟ ಇಲ್ಲ. ನನಗೆ ಬಹಳ ಇಷ್ಟ ಅಂದ್ರ ನಿಮ್ಮಂತಾರ ಆಂಟಿಯವರು, ಅಜ್ಜಿಯವರು.
ನಿನ್ ಮುದುಕ್ ಬಾಯಾಗ ನನ್ ಚಪ್ಲಿ ಎಷ್ಟ್ ಮನಿ ಹಾಳು ಮಾಡಿದ್ ನೀನ್. ನಮ್ಮಂತ ಆಂಟಿಯರ್ದ ಚೆನ್ನಾಗಿರ್ತತೆ ನಿನಗ ಇಟ್ಟು ಪವನ್ ಸರ್.
ಏ ಮುತ್ತೆ, ಬುದ್ಧಿಯಲ್ಲಿ ಬುದ್ಧಿಯನ್ನು ಮಡಿಸ್ಕೊಂಡೇ ಇಟ್ಕೊಂಡೇನೋ ಮ್ಯಾಗ ತಳಗ ನೋಡ್ರ ಬಿಳಿ ಅಯ್ಯೋ. ಅವನು ಆಂಟಿ ನಾ ಹಿಡಿದೀನಿ, ನಿನ್ನ ವಯಸ್ಸಲ್ಲಿ ಅವ್ರ ವಯಸ್ಸಲ್ಲಿ.
ನೋಡ್ರಪ್ಪ, ನೀವು ಶಿಶು ಮಕ್ಕಳಿದ್ದಂಗ, ನಿಮ್ಮ ಬಾಯಾಗ ಇಂಥ ಮಾತು ಬರಬಾರ್ದು. ನೀವು ಹಾಲು ಕುಡ್ದು ಮಕ್ಕ ಹೋಗ್ರಿ, ಬಾಯಾಗ ಇಟ್ಕೊಂಡ್ ನಿಪ್ಪಲ್ಲ.
ಹೋಗೋ ಮುದುಕ್ ಸುಳೆ ಮಗನ, ಬಾಯಿ ತೊಡೆದನ್ ಚಪ್ಪಲ್.
ಅಲ್ಲೋ ಮುತ್ಯ, ಊರಾನ ಎಲ್ಲಾ ಮುದುಕಿಯರಿಗೆ ಬಿಟ್ಟಿಲ್ಲ, ಎಲ್ಲಾ ಆಂಟಿಯರಿಗೆ ಬಿಡುವಲ್ಲಪ್ಪ. ಎಟ್ಟರ ಊರಿನಿಗೆ ಇರ್ಬೇಕ್ ನಿಂದು ಈ ವಯಸ್ಸಿನ್ಯಾಗ, ಎಟ್ಟರ ಮೆರವಣಿಗೆ ಮಗನ. ನೀ ಸತ್ತಿಂದನ ನಮ್ಗ ಎಲ್ಲಾ ಸುದ್ದಾಗಂಗ್ ಕಾಣ್ತಾವ ಇವು.
ಏ ಮುದ್ಕ, ಈ ವಯಸ್ಸಿನಾಗ ನಿನಗ್ ಬರ್ಬಾರ್ದು ಬಂದ ಏನ್ ಬಂದಾಯ್ತ್ ನಿನಗ ಉರುಳಿಗೆ? ನಿನ್ ಚಾಪ್ಯಾಗ ಸುತ್ಕೊಂಡ್ ಹೋಗ, ನಿನ್ ನಾಲ್ಕ್ ಮಂದಿ ಕೈ ಮೇಲೆ ಹೊತ್ಕೊಂಡ್ ಹೋಗ, ನಿನ್ ಸುಡ್ಗಾಡ್ಯಾಗ ಇಟ್ ಸುಣ್ಣ ಬಡ್ದ್ ಬರ್ಲಿ. ಈ ವಯಸ್ಸಿನಾಗು ನಿನ್ ತಣ್ಣಗ್ ಬೀಳಲ್ಲ, ಎಷ್ಟ್ ಉರ್ದು ಮಣ್ಣ ಹಾಕೈತಿ.
ಅಬಾಬಾಬಾಬಾ, ಮೇರಾ ದಿಲ್ ಕಾ ಧಡ್ಕನ್, ನೀ ಬೈ ಮುಂದೆ ಎಷ್ಟು ಚಂದ ಕಾಣತಿ, ಏನ ನಿನ್ನ ಮೈ, ಅಬ್ಬಾಬಾಬಾಬಾ. ಸಂಜೆ ಮುಂದೆ ದೌಡು ಬಾ, ದುರ್ಗಮ್ಮನ ಗುಡಿ ಹಿಂದ ಆಶೆ ಕರೆಯವನ್ ಕಟ್ಟಿ ದಾಟಿ ಬೇನಾಳ ಕ್ರಾಸ್ ಹಿಂದ ಎಲಿ ಅಡ್ಕಿ ತಿನ್ನಿಸ್ತೀನಿ.
ನಮ್ ಮುತ್ತೆ ಒಂದ್ಸಲ ಎಲಿ ಅಡ್ಕಿ ತಿನ್ಸಿದ್ರ 3 ತಿಂಗಳ ರೆಸ್ಟ್.
ಕಾಕ, ನಿನಗೊಂದ್ ದೊಡ್ಡ ನಮಸ್ಕಾರ. ನಾನು ನಿನ್ ಮಗಳ ವಯಸ್ಸಿನಾಗ ಇದೀನಿ. ಈ ವಯಸ್ಸಿನಾಗ ನಿನಗೇನ್ ಬರಬಾರ್ದು ಬಂದೈತಿ? ಹೋಗ್ಲಿ, ಮುದುಕಿ ಸತ್ ಎಷ್ಟ್ ವರ್ಷ ಆತು?
ಏ ಡುಮ್ಮಿ, ಮುದುಕಿ ಅನ್ಬೇಡ, ಚಾಲು ಆದ್ ನೋಡಿ ಒಂದು ಗುದಿಕಿ.
ಏ ಅವನ್ ಕೆಮ್ಮ ಬಂದ್ ಆಗ್ಬೇಕಂದ್ರ ತಗದಿಡ್ಲಿ ಅವನ ಬಾಯಾಗ.
ಏನು?
ಮಂಡ ಬೀಡಿ.
ಲೇ ಮಕ್ಕಳೇ, ನನ್ಗ ಈಗ ಸಮಾಧಾನ ಆಗೈತಿ. ಈಕಿ ನನಗ ಕಾಕ ಅಂದಾಳ, ನನಗ ಮಗಳಿದ್ದಂಗ. ಈಕಿನ ತಂಟೆಗ್ ನೀವು ಬಂದ್ರ ಮಕ್ಕಳೇ.
ಏನ್ ಮಾಡ್ತಿಲ್ಲ ಮುದುಕ?
ಏನ್ ಮಾಡ್ತೀನಿ ಅಂತೀರಿ ಆ ಮಕ್ಕಳೇ? ನಮ್ಮ ದೇವ್ರ ಐತಿ ಕಾಳಿ, ನಮ್ಮ ಊರಾಗ ಐತಿ ಹೊಳಿ, ವರ್ಷಕ್ಕ ಒಂದ ಸಲ ಬರ್ತೈತಿ ಓಕ್ಳಿ. ನನ್ನ ಮಗಳ ತಂಟೆಗ್ ಬಂದ್ರ ಮಕ್ಕಳೇ, ನಿಮ್ಮ ಇಬ್ಬರದು ಕೆಡವಿ ಬಾರ್ಸೇ ಬಿಡ್ತೀನಿ.
ಕಕ್ಕ, ತಂದಿ ಹುಟ್ಟಿದ ಮಾತು ಹೇಳಿ ನೋಡು. ಇನ್ನೊಂದ್ಸರ ನನಗೆ ಏನಾನ ಹೊಲ್ಸ್ ಹೊಲ್ಸ್ ಕಾಮೆಂಟ್ ಹಾಕ್ರಿ ಮಕ್ಕಳ, ನಿಮ್ ಸಾಮಾನನ ಗುಂಡ್ ಕೊಲ್ತಾ ಅಂಜಸ್ನ.